ಮೊದಲನೇದಾಗಿ ಪುಟ್ಟಕ್ಕನವರು, ನೋಡಮ್ಮ ರಾಧಾ, ನೀ ಮನೆಯಲ್ಲಿ ನೀನು ಒಬ್ಳು ಹಂಗಂತ ಹೇಳಿ ಅಮ್ಮನ ಬಾಯಲ್ಲಿ ಬರಬೇಕಾಗಿರೋ ಮಾತು ನಿನ್ನ ಬಾಯಲ್ಲಿ ಬರಬಾರ್ದು. ಯಾಕೆ ಅಂದರೆ ಈ ಮನೆಯಲ್ಲಿ ಹಿರಿಯರು ಅಂತ ಅಮ್ಮೋರಿದ್ದಾರೆ, ಅಣ್ಣಂದಿರಿದ್ದಾರೆ, ಅಳಿಯಂದ್ರು ಇದ್ದಾರೆ ಅಂತ ಹೇಳ್ತಾರೆ. ಆಗ ಅತ್ತೆ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿತ್ತಾ ಅಂತ ಹೇಳ್ತಾರೆ. ಬಂಗಾರಮ್ಮನವರು ಸುಮ್ಮನಿರ್ತಾರೆ. ಆಗ ಗೌರಿ, ಇಲ್ಲ, ಇಲ್ಲೇನೋ ಆಗಿದೆ, ಖಂಡಿತ sneha ಹಿಂಗೆಲ್ಲ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಬಾವ ನಿಜ ಹೇಳು, ಹಿಂಗೆ ಹೇಳು ಅಂತ ನಿಂಗೆ ಯಾರಾದರೂ ಹೇಳ್ಕೊಟ್ಟಿದ್ದಾರಾ? ಹಂಗೇನಾದರೂ ಇದ್ದರೆ ಇವಾಗಲೇ ಹೇಳ್ಬಿಡು, ಅಣ್ಣ ಅಮ್ಮ ಇದ್ದರೆ ಸರಿ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ, ಅಲ್ಲ ಗೌರಿ, ನೀನೇನು ಹಿಂಗೆ ಮಾತಾಡ್ತಿದೀಯ? ನಿಮ್ಮವ್ವನ ನಾವೇನು ಇವಾಗಿಂದ ನೋಡ್ತಿದ್ದೀವ? ಯಾರಾದರೂ ಗಂಡನ ಬಗ್ಗೆ ಸುಳ್ಳು ಹೇಳೋಕ್ಕಾಗುತ್ತಾ? ನಿಮ್ಮವ್ವ ಏನು ಅಂತ ನಮಗೆ ಚೆನ್ನಾಗೇ ಗೊತ್ತೈತೆ ಅಂತ ಹೇಳ್ತಾರೆ. ಆಗ ಪದ್ಮ ಅವರು, ಪುಟಕ್ಕ, ಇವೆಲ್ಲ ಹೇಳಿದ್ರೆ ನೀನು ನಂಬಕ್ಕಿಲ್ಲ ಅಂತ ನಾನು ಇಷ್ಟು ದಿನ ಸುಮ್ಕಿದ್ದಿದ್ದು. ಅಮ್ಮೋರೆ, ಇದನ್ನೆಲ್ಲ ಸ್ನೇಹನೇ ಮಾಡಿಸಿದ್ದು ಅಂತ ಹೇಳ್ತಾರೆ. ಆಗ ಬಂಗಾರಮ್ಮವರು, ನೀನು ಬಂದ ಕೆಲಸ ಆಯ್ತಲ್ವೇ, ಇನ್ನ ಹೊರಡು ಅಂತಾರೆ. ಪದ್ಮ ಮತ್ತು ಗೌರಿ ಅಲ್ಲಿಂದ ಹೊರಡ್ತಾರೆ. ಆಗ ರಾಧಾ, ಅತ್ತೆ, ನಾನು ಕೇಳಿದ್ದಕ್ಕೆ ನೀವೇನೂ ಹೇಳಲೇ ಇಲ್ವಲ್ಲ? ನನ್ನ ಪ್ರಶ್ನೆ ಇಷ್ಟೇ, ನಮಗೆ ಒಬ್ಬರನ್ನ ಕಂಡ್ರೆ ಆಗಲ್ಲ. ಸುತ್ತಮುತ್ತ ಇರೋ ಆರಳ್ಳಿಗೆ ನ್ಯಾಯ ಹೇಳೋ ಬಂಗಾರಮ್ಮ ಸೊಸೆಯಿಂದಾಗಿ ಜೈಲ್ಗೋಗಿ ಬಂದರು ಅಂದರೆ ಜನರು ಆಡ್ಕೊಂತಾರೆ ತಾನೇ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ನೋಡಮ್ಮ ರಾಧಾ, ನಮ್ಮ ಬಂಗಾರಿಗೆ ಮರ್ವಾದೆಗೆ ಕಂಕು ಬರೋ ಅಂಥದ್ದು ಇಲ್ಲಿವರೆಗೂ ಏನೂ ನಡೆದೇ ಇಲ್ಲ. ಎಲ್ರತ್ರನೂ ಕೂಡ ಸೈ ಅನ್ನಿಸ್ಕೊಂಡೇ ಬಂದವಳೆ. ಆದರೂ ಕೂಡ sneha ಇಷ್ಟೆಲ್ಲ ಮಾಡವಳೆ ಅಂದರೆ ನನ್ನ ಮನ್ಸು ಕೂಡ ಒಪ್ತಿಲ್ಲ. ಅವಳು ಇವತ್ತು ಉಪಯೋಗಿಸ್ಕೊಂತಿರೋದು ಅಷ್ಟಕ್ಕೂ ಸೊಸೆ ಅಂದರೆ ಮನೆ ಮಗಳ ಥರ ಇರಬೇಕು. ತಲತಲಾಂತರದಿಂದ ಕಾಪಾಡ್ಕೊಂಡು ಬರ್ತಿರೋ ಮನೆ ಮರ್ವಾದಿನ ಉಳಿಸ್ಕೊಂಡ್ ಕೊಡಬೇಕು ಅಂತ ಗುಣ ಇವಳಲ್ಲಿಲ್ಲ ಬಿಡ್ರಿ. ಇಂಥವಳು ಈ ಮನೆ ಸೊಸೆಯಾಗಿ ಇಲ್ಲೇ ಇರಬೇಕಾ, ನೀವೇ ಹೇಳ್ರಿ ಅತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಪುಟ್ಟಕ್ಕನವರು, ರಾಧಾ, ದಯವಿಟ್ಟು ನನ್ನ ಮಗಳ ಬಗ್ಗೆ ಈ ಥರ ಎಲ್ಲ ಮಾತಾಡಬೇಡಮ್ಮ. ನನ್ನ ಮಗಳು ಕೋಪಿಷ್ಟೆ, ಹಠ ಸಾಧಿಸ್ತಾಳೆ, ತಾನು ಹಿಡ್ದಿದ್ದೆ ನ್ಯಾಯ ಅಂತ ಹೇಳಿ ನನಗೆ ಸರಿ ಅನ್ಸಿದ್ದೆ ಮಾಡ್ತಾಳೆ. ಅನ್ಯಾಯನ ಕಂಡ್ರೆ ಸಿಡ್ದೇಳ್ತಾಳೆ. ಹಾಗಂತ ಹೇಳಿ ನ್ಯಾಯದ ದಾರಿನ ಬಿಟ್ಟು ಅನ್ಯಾಯದ ದಾರಿನ ತುಳಿಯಲ್ಲ. ಇದು ಮೋಸ, ಅನ್ಯಾಯ ಅನ್ಯಾಯ ಆಗೈತೆ ಅಂತ ಗೊತ್ತಾದ ಮೇಲೆ ತನ್ನ ಅಪ್ಪಯ್ಯನ್ನೇ ಅವಳು ಇದುವರೆಗೂ ಕ್ಷಮಿಸಿಲ್ಲ, ಅಂಥವಳು ಇಂಥ ಕೆಲಸ ಮಾಡೋಕ್ಕಿಲ್ಲ ಅಂತ ಪುಟ್ಟಕ್ಕನವರು ಹೇಳ್ತಾರೆ. ಆಗ ರಾಜೇಶ್ವರಿ, ಪುಟ್ಟಕ್ಕ, ನಿನ್ನ ಮಗಳು ಅಮ್ಮೋರ್ನ ಎದುರಿಸ್ಕೊಂಡಿರೋದು, ಆ ವಿಷಯ ನಿನಗೆ ಗೆಪ್ತಿ ಇರಲಿ ಅಂತ ಹೇಳ್ತಾಳೆ. ಆಗ ಪುಟ್ಟಕ್ಕನವರು, ರಾಜವ್ವ, ನೀನು ಸ್ವಲ್ಪ ಸುಮ್ಕಿರ್ತೀಯಾ ಅಂತ ಹೇಳ್ತಾರೆ. ರಾಜೇಶ್ವರಿ ಸುಮ್ಕಾಗ್ತಾಳೆ. ಆಗ ಪುಟ್ಟಕ್ಕನವರು, ಅಮ್ಮೋರೆ, ನಮ್ಮ ಮಗಳು ಯಾವುದೇ ಕಾರಣಕ್ಕೂ ಈ ತಪ್ಪು ಮಾಡಿರಕ್ಕಿಲ್ಲ, ಅದಕ್ಕೆ ನಾನೇ ಸಾಕ್ಷಿ. ಈಗಾಗಲೇ ನನ್ನ ಮೊದಲನೇ ಮಗಳ ವಿಷಯದಲ್ಲಿ ನಾನು ತುಂಬಾನೇ ನೊಂದು ಬಿಟ್ಟಿದ್ದೀನಿ. ಹಂಗೆ ಎರಡನೇ ಮಗಳ ಪರಿಸ್ಥಿತಿನೂ ಹಂಗೆ ಆದರೆ ನಾನು ಹೆಂಗೆ ತಾನೇ ತಡ್ಕಂಡ್ಲಿ, ಬೇಕಂದರೆ ನಿಮ್ಮ ಕಾಲು ಹಿಡ್ಕೊಂತೀನಿ ಅಂತ ಹೇಳಿ ಪುಟ್ಟಕ್ಕ ಬಂಗಾರಮ್ಮನ ಕಾಲನ್ನ ಹಿಡ್ಕೊಳಕ್ ಹೋಗ್ತಾರೆ. ಆಗ sneha ಅವರು ಪುಟ್ಟಕ್ಕವ್ರನ್ನ ತಡೀತಾರೆ. ಅವ್ವ, ಏನು ಮಾಡ್ತಿದ್ಯಾ ನೀನು? ನನಗೋಸ್ಕರ ನೀನು ಇನ್ನೊಬ್ರ ಕಾಲಿಗೆ ಬೀಳೋದು ಬೇಕಾಗಿಲ್ಲ ಅಂತ sneha ಹೇಳ್ತಾಳೆ. ಆಗ ಪುಟ್ಟಕ್ಕನವರು, ಇನ್ನೇನಮ್ಮ ಮಾಡಲಿ ನಾನು, ಆತ್ರ ಬಿದ್ದು ನೀವೆಲ್ಲರೂ ನಿಮ್ಮ ಜೀವನನೇ ಹಾಳು ಮಾಡ್ಕೊತಿದ್ದೀರಾ. ಈ ಅವ್ವನ ಬಗ್ಗೆ ಸ್ವಲ್ಪನಾದ್ರೂ ಕನಿಕರ ಬೇಡವಾ ನಿಮಗೆ ಅಂತ ಹೇಳಿ ಅಳ್ತಾ ಇರ್ತಾಳೆ. ಅವ್ವ ಅಳ್ಬೇಡ್ರಿ ಅಂತ ಹೇಳಿ sneha ಸಮಾಧಾನ ಮಾಡ್ತಿರ್ತಾಳೆ. ಆಗ ರಾಜೇಶ್ವರಿ, ಅಯ್ಯ ನೀನು ನಿಮ್ಮಮ್ಮನ್ನ ಮನೆ ಕರ್ಕೊಂಡೋಗಿ ಸಮಾಧಾನ ಮಾಡಿಸು, ಮೊದಲು ನೀನು ಈ ಮನೆಯಿಂದ ಹೊರಗೋಗು, ಆವಾಗಲಾದರೂ ಈ ಮನೆಗಿರೋರು ನೆಮ್ಮದಿಯಾಗಿರ್ತಾರೆ ಅಂತ ರಾಜೇಶ್ವರಿ ಹೇಳ್ತಾರೆ. ಆಗ sneha, ನಮ್ಮ ಅತ್ತೆಯವರೇ ನನ್ನ ಮನೆ ಬಿಟ್ಟು ಹೊರಗೆ ಹೋಗು ಅಂದರೆ ಖಂಡಿತ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು, ನಾನು ಯಾರನ್ನೂ ಕೂಡ ಸ್ವಾಗತ ಕೋರಿ ಈ ಮನೆ ಒಳಗಡೆ ಕರ್ಕೊಂಡಿಲ್ಲ, ಹಂಗಂತ ಹೇಳಿ ಈ ಮನೆಯಿಂದ ಹೊರಗೋಗು ಅಂತ ಹೇಳೋ ಅಗತ್ಯನೂ ನನಗಿಲ್ಲ ಅಂತ ಬಂಗಾರಮ್ಮವರು ಹೇಳ್ತಾರೆ. ಆಗ ಪುಟ್ಟಕ್ಕನವರು, ಹಾಗಾದರೆ ಅಮ್ಮೋರೆ ನಮ್ಮ ಮಗಳು ನಿಮ್ಮನೆಯಲ್ಲೇ ಇರ್ಬೋದಾ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮವರು, ನೋಡ್ ಪುಟ್ಟಕ್ಕ, ನಿನ್ನ ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ. ನಿಮ್ಮ ಮಗಳನ್ನ ಈ ಮನೆಗೆ ಯಾರು ಕರ್ಕೊಂಬಂದಿದ್ದಾರೋ ಅವ್ರನ್ನೇ ಈ ವಿಷಯದಲ್ಲಿ ನಿರ್ಧಾರ ತಗೊಂಡ್ಲಿ. ಅಲ್ಲಿಂದ ಹೋಗ್ತಾರೆ. ಅದೇ ಅವ್ರ ಹಿಂದೆ ಮಾದೇಗೌಡ್ರನು ಹೋಗ್ತಾರೆ. ರಾಧಾ ಮತ್ತೆ ರಾಜೇಶ್ವರಿ ಅಲ್ಲಿಂದ ನಕ್ಕೊಂಡು ಹೋಗ್ತಾರೆ. ಪುಟ್ಟಕ್ಕ ಮತ್ತೆ sneha ಇಬ್ಬರು ಕಂಟಿನೇ ನೋಡ್ತಿರ್ತಾರೆ. ಕಂಟಿ ಅಲ್ಲಿಂದ ಏನು ಮಾತಾಡ್ದಲೇ ಸುಮ್ಮನೆ ಹೊರಟೋಗ್ತಾರೆ. ಪುಟ್ಟಕ್ಕಂಗೆ ಬೇಜಾರಾಗುತ್ತೆ. ಪುಟ್ಟಕ್ಕರು ಕೂಡ ಅಲ್ಲಿಂದ ಅಳ್ತಾ ಹೊರಟೋಗ್ತಾರೆ. ಸ್ನೇಹಂಗೆ ತುಂಬ ಬೇಜಾರಾಗುತ್ತೆ.
ಹಾಗಾದರೆ sneha ಮಾಡಿರೋ ತಪ್ಪನ್ನು ಕಂಟಿ ಮತ್ತು ಬಂಗಾರಮ್ಮರು ಕ್ಷಮಿಸ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ನಾವು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ.